ಹಾ ಹಾ ಹೋ ಓ ಹೋ ಹೋ. ನಾನು ಜಿತೇಂದ್ರ, ನೀನು ಶಿರಿದೇವಿ. ನಾನು ಜಿತೇಂದ್ರ, ನೀನು ಶಿರಿದೇವಿ. ದಿಲ್ ಡ್ಯಾನ್ಸು ಹಾಡೋಣ ಬಾರ. ನೀನು ಜಿತೇಂದ್ರ, ನಾನು ಶಿರಿದೇವಿ. ನೀನು ಜಿತೇಂದ್ರ, ನಾನು ಶಿರಿದೇವಿ. ದಿಲ್ ಡ್ಯಾನ್ಸು ಹಾಡೋಣ ಬಾರ. ನಾನು ಜಿತೇಂದ್ರ, ನೀನು ಶಿರಿದೇವಿ. ಮಡಿಕೇರಿಲೇ ಮಡಿಕೆ ಮೇಲೆ ನಂದು ನಿಂದು ಒಂದು ಡ್ಯಾನ್ಸು. ಮುರಿಯೋ ಗಂಟ ಸೊಂಟ ಸೊಂಟ ಡಿಕ್ಕಿ ಡಿಕ್ಕಿ ಹೊಡೆಯೋ ಚಾನ್ಸು. ಪಿಚಕಾರೀಲಿ ಹೋಲಿ ಹೋಲಿ ಕಲ್ಲರ್ ಕಲ್ಲರ್ಫುಲ್ ರೊಮ್ಯಾನ್ಸು. ಥೈಲ್ಯಾಂಡಲ್ಲಿ ಥಂಡಿ ಮೈಲಿ ತುಂಡು ಜೀನ್ಸ್ ಅಲ್ಲಿ ಲವ್ ಸೀನ್ಸು. ನಾರಿ ನಾರಿ ಕಲ್ಲರ್ ಸಾರಿ ಸೆಟ್ಟಲ್ಲಿ ನಾವು ಸೇರಿ ಸಾರಿ ಸಾರಿ ಹೇಳೋಣ ಪ್ಯಾರೆ ಪ್ಯಾರಿ ಹದ ಮುದ ಜಯ ಪ್ರದಾರಿ. ನೀನು ಜಿತೇಂದ್ರ, ನಾನು ಶ್ರೀದೇವಿ. ನೀನು ಜಿತೇಂದ್ರ, ನಾನು ಶ್ರೀದೇವಿ. ದಿಲ್ ಡ್ಯಾನ್ಸು ಹಾಡೋಣ ಬಾರ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ಹಾ ಓ ಓ ಹೋ ಹೋ. ಲಾರಿ ಲೋಡು ಸೇಬು ನೋಡು ಮೇಲೇರಿ ಹಾಕೋಣ ಸ್ಟೆಪ್ಪು. ಹೂವಿನ ಗಿಡ ಇತ್ತು ಅಡ್ಡ ಕಿಸ್ ಮಾಡೋದ್ರಲ್ಲೇನು ತಪ್ಪು. ಕಾಸ್ಟ್ಲಿ ಸೆಟ್ಟು ಕಟ್ಟಂಕಟ್ಟು ಎಲ್ಲ ಇನ್ನು ಮುಂದೆ ಸ್ಟಾಪು. ಇಂಥ ರೂಪು ಮುಚ್ಚೋ ತಪ್ಪು ದೇವರೇ ಕೊಟ್ಟ ಇಂಥ ಶೇಪು. ಒಕ್ಕಳ್ ತೋರಿಸಿ ದ್ರಾಕ್ಷಿ ಸುರಿಸಿ ಸಾಕಾಯ್ತು ಆಗ್ತೀನಿ ನಾನೇ ತರಿಸಿ. ಕಲ್ಲಂಗಡಿ ಪರೋಜವೋ ಓ ಓ ನೋ ನೋ ಓ ಓ ಹೋ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ನೀನು ಜಿತೇಂದ್ರ, ಆಹಾ ನಾನು ಶ್ರೀದೇವಿ. ದಿಲ್ ಡ್ಯಾನ್ಸು ಆಡೋಣ ಬಾರ. ನೀನು ಜಿತೇಂದ್ರ, ನಾನು ಶ್ರೀದೇವಿ. ನೀನು ಜಿತೇಂದ್ರ, ನಾನು ಶ್ರೀದೇವಿ. ದಿಲ್ ಡ್ಯಾನ್ಸು ಆಡೋಣ ಬಾರ. Thank you friends. ಈ ಮೂವಿ ಬಂದು ನ್ಯೂಸು ಉಪೇಂದ್ರ ಮತ್ತು ಗುರುಕಿರಣ್ ಹಾಡಿದಂಥ ಸಾಂಗು ಫ್ರೆಂಡ್ಸ್, ಓಕೆನಾ? ಇದು ತೆರೆ ಕಂಡಿದ್ದು ಎರಡು ಸಾವಿರದ ಐದನೇ ಇಸ್ವಿಲಿ ತೆರೆ ಕಂಡಿದೆ. ಅವಾಗ ಎರಡು ಸಾವಿರದ ಐದನೇ ಇಸ್ವಿ ಅಂದರೆ ನಂದು ಆಲ್ರೆಡಿ ಆ ಎಸ್ ಎಲ್ ಸಿ ಮುಗ್ದಿತ್ತು ಫ್ರೆಂಡ್. ಆವಾಗ ಈ ಮೂವಿ ರಿಲೀಸ್ ಆಗಿತ್ತು. ಆವಾಗ ಫ್ರೆಂಡ್ಸ್ ನಾವು ಎಜುಕೇಷನ್ ಮಾಡ್ಬೇಕಾದ್ರೆ ಅವಾಗ ನೋಡಿದ್ದು ಫ್ರೆಂಡ್ಸ್, ಓಕೆನಾ? ಇದು ಗಾಯಕರು ಗಾಯಕರು ಹಾಡಿದಂಥ ಸಾಂಗು ಗುರುಕಿರಣ್, ಗಾಯಕಿಯರು ಹಾಡಿದ್ದು ಸಾಧನಾ ಸರ್ಗಮ್ ಅಂತ ಫ್ರೆಂಡ್ಸ್, ಓಕೆನಾ?
ಸಂಗೀತಗಾರರು ಗುರುಕಿರಣ್, ಸಾಹಿತ್ಯ ವಿ ಮನೋಹರ ಹಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನೋ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ, ಎಲ್ಲರೂ ಕ್ಷಮಿಸ್ಬಿಡಿ, ಯಾರೂ ಆಡ್ಕೋಬೇಡಿ, ಓಕೆನಾ? ಬಂದರಷ್ಟು ಸಾಂಗ್ ಆಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾರು ಹುಟ್ಟಿನಿಂದ ಸಾಂಗನ್ನು ಕಲಿತು ಬಂದಿರೋದಿಲ್ಲ, ಆಡ್ತಾ ಆಡ್ತಾನೆ ರಾಗ, ಸಾಂಗು, ತಾಳ, ಮೇಳ ಎಲ್ಲ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಇನ್ನೂ ತುಂಬ ತುಂಬ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸಾಂಗ್ ಅಂದರೆ ಸುಮ್ಮನೆ ಅಲ್ಲ ಅದು ಫ್ರೆಂಡ್ಸ್, ಓಕೆನಾ? ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನ್ಯೂಸ್ ಅನ್ನೋದು ಎಲ್ರಿಗೂ ಗೊತ್ತಿರ್ತದೆ. ಇದ್ರ ಮೂವಿನೇ ನ್ಯೂಸು. ನ್ಯೂಸ್ ಅಂದರೆ ಇದರಲ್ಲಿ ಏನೇನು ನಡೀತಿದೆ, ಹಗರಣ ಹಗರಣಗಳು ಇದರಲ್ಲೇ ಹಿಡಿತಾನೆ ಫ್ರೆಂಡ್ ಅಂತ.